ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಜಾನ್ ಡೀರ್ ಫುಲ್ ಸೆಟ್ ಗಾಡಿ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರು ಫುಲ್ ಸೆಟ್ ಗಾಡಿ ಅವಶ್ಯಕತೆ ಇರುತ್ತೋ ಅಂಥವ್ರು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ವಿಡಿಯೋಗಳು ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹತ್ರನೂ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳಿಗೆ ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ವಾಟ್ಸಪ್ನಲ್ಲಿ ಕಳಿಸ್ಬೋದು. ವಾಟ್ಸಪ್ ನಂಬರ್ನ ಸ್ಕ್ರೀನ್ನಲ್ಲಿ ಕೊಡ್ತಾ ಇದ್ದೀನಿ ನೋಡಿ. ಆ ಒಂದು ವಾಟ್ಸಪ್ ನಂಬರ್ ಅದು. ಆ ಒಂದು ವಾಟ್ಸಪ್ ನಂಬರ್ಗೆ ನಿಮ್ಮೊಂದು ಟ್ರ್ಯಾಕ್ಟರ್ನ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಇದೇ ರೀತಿ ರೈತರಿಗೆಲ್ಲ ತಿಳಿಸ್ತೇವೆ ಅಂತ ಹೇಳ್ತಾ ಈ ಒಂದು ಟ್ರ್ಯಾಕ್ಟರ್ನ ಮಾಹಿತಿ ಬಂದ್ಬಿಡೋಣ. ಈ ಒಂದು tractor ಬಂದು ಸ್ನೇಹಿತರೆ John Deere five two zero four ಸ್ನೇಹಿತರೆ, ಬ್ಲಾಕ್ ಬಾಡಿ ಹೊಂದಿರತಕ್ಕಂಥ ಗಾಡಿ. ತುಂಬ ಒಂದು ಕಡಿಮೆ ಒಂದು ಸಿಗ್ತಕ್ಕಂಥ ಗಾಡಿ, ಜಾಸ್ತಿ ಸಿಗಲ್ಲ ಬ್ಲಾಕ್ ಬಾಡಿ ಗಾಡಿಗಳು. ಅಂತ ಒಂದು ಗಾಡಿ ಮಾರಾಟಕ್ಕೆ ಇಟ್ಟಿದ್ದೇನೆ ಸ್ನೇಹಿತರೆ ಇವತ್ತು. ಈ ಒಂದು ಗಾಡಿ ಮಾಡಲ್ ಬಂದು ಎರಡು ಸಾವಿರದ ಹನ್ನೆರಡರ ಮಾಡಲ್ ಸ್ನೇಹಿತರೆ, ಟೂ ತೌಸಂಡ್ ಟ್ವೆಲ್ ಮಾಡಲ್ ಹೊಂದಿರತಕ್ಕಂಥ ಒಂದು ಗಾಡಿ ಸ್ನೇಹಿತರೆ. ಓನರ್ ಬಂದು ಸೆಕೆಂಡ್ ಪಾರ್ಟಿ ಆಗಿರ್ತಾರೆ ಈ ಒಂದು ಟ್ರ್ಯಾಕ್ಟರ್ಗೆ. ಈ ಸದ್ಯಕ್ಕೆ ಸೆಕೆಂಡ್ ಪಾರ್ಟಿಗಳು ತಗೊಳ್ಳೋ ಥರ್ಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ ಈ ಒಂದು ಗಾಡಿಗೆ. ಇನ್ನು ಈ ಒಂದು ಡಾ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಸ್ನೇಹಿತರೆ. ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರ್ತಕ್ಕಂಥ ಒಂದು ಗಾಡಿ ಸ್ನೇಹಿತರೆ ಇದು. ಇನ್ನು ಗಾಡಿ ಒಂದು ಟೈರ್ಗಳು ಬಂದು ಸ್ನೇಹಿತರೆ ರೀಬಟನ್ ಟೈರ್ಗಳು ಒಂದು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ವರೆಗೂ ಇದೆ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಗಾಡಿ ಒಂದು ಟೈರ್ ಬಂದು ಫಿಫ್ಟಿ ಪರ್ಸೆಂಟ್ವರೆಗೆ ಇರ್ಬೋದು ಸ್ನೇಹಿತರೆ ಈ ಒಂದು ಟ್ರ್ಯಾಕ್ಟರ್ಗೆ. ಲೊಕೇಶನ್ಗೆ ಹೋಗಿ ನೋಡ್ಬೋದು, ಯಾವುದು ಮೋಸ ಏನಿರೋದಿಲ್ಲ, ಕಣ್ಣು ಮುಚ್ಚು ಮರಿ ಏನಿರೋದಿಲ್ಲ. ಲೊಕೇಶನ್ಗೂ ನೋಡಿ ಬೆಲೆ ಮಾತಾಡ್ಕೋಬೋದು. ನಿನ್ನೆ ತಾನೇ ಕಳಿಸಿರೋ ಫೋಟೋಗಳು ಸ್ನೇಹಿತರೆ ಇದು. ಗಾಡಿ ಬಂದು ಐವತ್ತು ಎಚ್ ಪಿ ಗಾಡಿ, ಫಿಫ್ಟಿ ಎಚ್ ಪಿ ಹೊಂದಿರ್ತೆ, ಆರ್ಸ್ ಪವರ್ ಹೊಂದಿರತಕ್ಕಂಥ ಗಾಡಿ. ರನ್ನಿಂಗ್ ಬಂದು ಆರು ಸಾವಿರ ರನ್ನಿಂಗ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ಈ ಒಂದು tractor ಜೊತೆಗೆ ಒಂದು ಟ್ರಾಲಿ, ಒಂದು ಪಲ್ಟಿ ನೇಗಿಲು, ಒಂದು ರೂಟ್ರು. ಟ್ರಾಲಿ ಹೊಸದಾಗಿದೆ ಸ್ನೇಹಿತರೆ, ಹೊಸ ಒಂದು ಟ್ರಾಲಿ ಆಗಿದೆ. ಇನ್ನು ಒಂದು ರೂಟ್ರು ಕೂಡ ಅಷ್ಟೇ ಒಂದು ವರ್ಷದ ರೂಟ್ರ್ ಇದೆ, ಅದು ಶಕ್ತಿಮಾನ್ ಕಂಪ್ನಿಯ ಒಂದು ರೂಟ್ರು, ಒಂದು ಪಲ್ಟಿ ನೇಗಿಲಿದೆ ಸ್ನೇಹಿತರೆ. ಮೂರು ಅಟ್ಯಾಚ್ಮೆಂಟ್ಗಳು ಜೊತೆ ಸೇರಿ ಮಾರಾಟಕ್ಕಾದರೆ ಇಟ್ಟಿದ್ದಾರೆ ಸ್ನೇಹಿತರೆ. ಎಲ್ಲ ಫೋಟೋಗಳನ್ನು ಹಾಕಿದ್ದೀನಿ. ಇನ್ನು ಈ ಒಂದು ಟ್ರ್ಯಾಕ್ಟರ್ನ ಲೊಕೇಶನ್ ಬಂದು ಸ್ನೇಹಿತರೆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಕಾಮತ್ನೂರು ಎನ್ನುವ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಕಾಮತ್ನೂರು ಎನ್ನುವ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor. ಟ್ರ್ಯಾಕ್ಟರ್ನ ಒಂದು ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಆರು ಲಕ್ಷ ಐವತ್ತು ಸಾವಿರ ಹೇಳಿದರು. ಆರು ಐವತ್ತು ಹೇಳಿದ್ದಾರೆ, ಬಟ್ ಫೈನಲ್ ಆಗಿ ಆರು ಲಕ್ಷಕ್ಕೆ ಬಂದರೆ ಫೈನಲ್ ಮಾಡಿಕೊಡ್ತಂತ ಹೇಳ್ತಾ ಇದ್ದಾರೆ. ನೋಡಿ, ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಅಥವಾ ಇದೇ ಏನು ಫೈನಲ್ ಕೂಡ ಆಗ್ಬೋದು. ನೋಡಿ, ಮಾತಾಡ್ಕೊಳ್ಳಿ, ಮಾತಾಡ್ಕೊ ಮಾತಾಡ್ಕೊ ಮಾತಾಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾರು ಕೂಡ ಮೋಸ ಹೋಗೋಕೆ ಹೋಗ್ಬಿಡಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಡ್ತೇನೆ, ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಲೊಕೇಶನ್ಗೆ ಹೋಗಿ tractor ನೋಡ್ಬಿಟ್ಟು ಫೈನಲ್ ಪ್ರೈಸ್ ಮಾತಾಡ್ಕೊಳ್ಳಿ. ಯಾರು ಕೂಡ ಅಡ್ವಾನ್ಸ್ ಅಥವಾ ಆನ್ಲೈನ್ ಪೇಮೆಂಟ್ ಮಾಡೋಕೆ ಹೋಗ್ಬಿಡಿ. ಹಾಗೆ tractor sale ಆಯ್ತು ಅಂದರೆ ಓನರ್ ನಂಬರ್ ತೆಗೆಯಲಾಗೋದು ಸ್ನೇಹಿತರೆ. ನಮ್ಮ ಒಂದು ಕೃಷಿ ಪ್ರಗತಿ ವ್ಯೂವರ್ಸ್ಗಳು ನೋಡ್ತಾ ಇರ್ತಾರೆ, ಒಂದೊಂದು ಗಾಡಿಗಳಿಗೆ ಓನರ್ ನಂಬರ್ ಇರೋದಿಲ್ಲ. ಓನರ್ ನಂಬರ್ ಯಾಕೆ ಇರೋದಿಲ್ಲ ಅಂದರೆ tractor sale ಆಗಿರುತ್ತೆ, ಅದಕ್ಕೋಸ್ಕರ ನಂಬರ್ ತೆಗೆದಿದ್ದೀವಿ ಅಂತಲೇ ಅರ್ಥ. ನಂಬರ್ ಬೇಕಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕೋ ಡೈಲಿ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಮೆಸೇಜ್ ಬರುತ್ತೆ, ಆವತ್ತು ತಕ್ಷಣ ನೋಡಿದ್ರೆ ನಂಬರ್ ಇರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ tractor ನನ್ನ ಹತ್ರ ಇದೆ, ಎಲ್ಲ tractor ಪರಿಚಯ ನಿಮಗೆ ಮಾಡ್ಕೊಡ್ತಾ ಇರ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank for watching, bye.